ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪುಷ್ಪ ವ್ಲಾಗ್ಸ್. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮ ಮನೆ ದೇವರಾದಂತಹ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ. ಇಲ್ಲಿ ಯಾರ್ದೋ ಸನ್ಮಾನ ಕಾರ್ಯಕ್ರಮ ಇತ್ತು, ರೋಡ್ ಎಲ್ಲ ರಶ್ ಆಗಿತ್ತು, ಹಾಗೆ ಹೋಗ್ತಾ ಇದ್ವಿ. ಬಂದೇ ಬಿಟ್ವಿ. ನಮ್ಮ ಮನೆ ದೇವರಾದಂತಹ ಶ್ರೀ ಮಶಿಬ್ನಾಳ್ ರೇಣುಕಾ ಯಲ್ಲಮ್ಮ ಅಂತ ಇವರು ತುಂಬಾನೇ ಪವರ್ಫುಲ್ ಆದಂಥ ಶಕ್ತಿ ದೇವತೆಗಳು ಇವರು. ಇಲ್ಲಿಂದಾನೇ ಒಂದ್ಸರ್ತಿ ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಡಿ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮನಸ್ಸಿಗೆ ನೆಮ್ಮದಿ ಇಲ್ದಾಗ ಈ ಥರ ಎಲ್ಲ ದೇವಸ್ಥಾನಕ್ಕೆ ಬಂದು ಒಂದು 5-10 ನಿಮಿಷ ಕುಂತ್ಕೊಂಡ್ರೆ ಮೈಂಡ್ ಫುಲ್ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ಮನಸ್ಸಿಗೆ ಒಂಥರ ಏನೋ ನೆಮ್ಮದಿ ಅನಿಸ್ತಾ ಇರುತ್ತೆ ಈ ಥರ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಾಗ. ಇದ್ರ ಹಿಂದ್ಗಡೆ ಇರೋದು ನಮ್ಮದು ತುಂಬಾ ಹಳೆ ಮನೆ, ನೋಡಿ ಹೇಗಿದೆ ಅಂತ. ತುಂಬ ವರ್ಷಗಳಿಂದ ಈ ಮನೆ ಹೀಗೆ ಇದೆ. ನಮ್ಮ ಜೀವನದಲ್ಲಿ ಒಳ್ಳೇದು ನಡೆಯುತ್ತೆ, ಹಾಗೆ ಕೆಟ್ಟದ್ದು ನಡೆಯುತ್ತೆ. ಹಾಗಂತ ದೇವ್ರ ಮೇಲೆ ನಂಬಿಕೆ ಕಳ್ಕೊಬಾರ್ದು. ಇವತ್ತಲ್ಲ ನಾಳೆ ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಅಂತ ನಂಬಿದ್ದೀನಿ ನಾನು. ನನ್ನ ಜೀವನದಲ್ಲಿ ಎಷ್ಟೇ ತೊಂದರೆ ಬಂದ್ರೂ ನಾನು ದೇವ್ರ ಮೇಲಿರೋ ನಂಬಿಕೆನ ಕಳ್ಕೊಂಡಿಲ್ಲ. ದೇವರು ಕೊಡಲಿ ಬಿಡಲಿ, ನಾವು ನಮ್ಮ ಜೀವನದಲ್ಲಿ ತುಂಬಾ ಗಟ್ಟಿಯಾಗಿ ನಿಂತ್ಕೋಬೇಕಾಗುತ್ತೆ. ಹಾಗೆ ನಮ್ಮ ದುಡಿಮೆನ ನಾವು ನಂಬಬೇಕು ಮೊದಲು. ಯಾಕಂತಂದರೆ ಮನೇಲಿ ಕುಂತ್ಕೊಂಡು ದೇವ್ರು ಕೊಡ್ತಾನೆ ಅಂತಂದ್ರೆ ಈ ಖಂಡಿತ ಸಾಧ್ಯನೇ ಇಲ್ಲ ಹಾಗೆ ಆಗುತ್ತೆ ಅಂತ. ಎಲ್ಲ ಚೆನ್ನಾಗಿ ದೇವ್ರ ದರ್ಶನನೂ ಆಯಿತು, ಹಾಗೆ ಮನೆಗೆ ಹೊರಡೋ ಸಮಯನೂ ಬಂತು. ಹೀಗಾಗಿ ನೋಡಿ, ನಮ್ಮದು ಊರ್ದೊಂದು ಲಾಸ್ಟ್ನಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ ನಾನು. ಎಷ್ಟೇ ದೊಡ್ಡ ಊರಲ್ಲಿದ್ರೂ ಹಳ್ಳಿ ಜೀವನ ಎಂದೂ ಸಿಗೋಲ್ಲ. ನೋಡಿ, ಇಲ್ಲೆಲ್ಲ ಕುರಿಗಳು ಮೇಕೆಗಳು ಹೇಗೆ ಹೋಗ್ತಾ ಇದ್ದಾವೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಹೊಲಗಳೆಲ್ಲ ಕಾಣಿಸ್ತಾ ಇದೆ ನೋಡಿ, ಇಲ್ಲೆಲ್ಲ ಹತ್ತಿ ಹಾಕಿದ್ದಾರೆ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಾವು ಮಾಡ್ತಿರೋ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.